ಕ್ಯಾಬ್ ಡ್ರೈವರ್ಸ್ ಇರ್ತಾರಲ್ಲ, ಕ್ಯಾಬ್ ಮತ್ತೆ ಆಟೋ ಚಾಲಕರಿಗೆ, ಅವ್ರಿಗೆ ತುಂಬಾ ದೊಡ್ಡ scam ಮಾಡ್ತಾ ಇದ್ದಾರೆ ಜನ. ಸೊ ಏನಪ್ಪ ಈ ಬಿ ಜಿ ಅಂತಂದ್ರೆ ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಆಗ್ಬೋದು, ಹಳ್ಳಿ ಜನಕ್ಕೆಲ್ಲ ಇವ್ರಿಗೆ ಗೊತ್ತಾಗಲ್ಲ ಬಿ ಜಿ ಅಂದ್ರೆ ಏನು ಅಂತ. You want B G ಅಂತ ಅವ್ರಿಗೆ ಆ ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ. ಇವನು ನಮ್ಮ ಫ್ರೆಂಡ್ಗೆ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಏನಪ್ಪ ಇದು ಬಿ ಜಿ ಅಂದ್ರೆ ಏನು ಅಂತ ಅರ್ಥ ಆಗಿಲ್ಲ ಅವ್ರಿಗೆ. You want B G yes or no ಅಂತ ಕಳ್ಸಿರೋದು. ಸೊ ಇವ್ರು ಏನ್ ಮಾಡಿದ್ದಾರೆ, ನೋ ಅಂತ ಮಾತು ನೀವೇನಾದ್ರೂ ಎಸ್ ಅಂತ ಹಾಕಿದ್ರೆ ಏನಾಗುತ್ತಪ್ಪ ಅಂತಂದ್ರೆ, you want B G ಅಂತ ಕೇಳ್ತಾರೆ ಅವರು, ನೀವು ಎಸ್ ಅಂತ ಕೇಳ್ತೀರಾ. ಸೊ ನೀವು ಹೋಗ್ತೀರಾ ಅಡ್ರೆಸ್ಗೆ, ಅವಾಗ ಇಲ್ಲಿಗೆ ಬನ್ನಿ ಅಂತ ಹೇಳ್ತಾರೆ, ಇಲ್ಲ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಅಕಸ್ಮಾತ್ ಅವ್ರು ನಿಮ್ಮನ್ನ ಕರ್ಸಿದ ತಕ್ಷಣ ಏನ್ ಮಾಡ್ತಾರೆ, ಯಾವುದೋ ಒಂದು ರೂಮ್ಗೋ ಇಲ್ಲ ಯಾವುದೋ ಒಂದು ಜಾಗ ಖಾಲಿ ಜಾಗಕ್ಕೋ ಕರ್ಕೊಂಡು ಹೋಗ್ತಾರೆ. ರಾತ್ರಿ ಎರಡು ಮೂರು ಗಂಟೆಗೆ ಯಾರಿಗೂ ಗೊತ್ತಿರಲ್ಲ, ನೀವೇನೋ ಒಬ್ರು ಮಾಡ್ಕೊಂಬಿಡ ಏನೋ ಆಗ್ಬಿಡ್ತದೆ ಅಂತ ಅನ್ಬಿಟ್ಟು ನೀವು ಹೊರ್ಟೋಗ್ತೀರಾ. ಸೊ ಅವಾಗ ಏನಾಗುತ್ತೆ, ಅವರು ಅವರ ಒಂದು ಹುಡುಗರು ಅವರೊಂದು ಗ್ಯಾಂಗ್ ಅಟ್ಯಾಕ್ ಮಾಡ್ತಾರೆ ನಿಮ್ಮನ್ನ. ಓ ಪಟ್ಟಂತ ಅಟ್ಯಾಕ್ ಮಾಡಿ ನಿಮ್ದ ಹತ್ರ ಇರೋದೇನೇ ಕಿತ್ಕೊಂಡು ಈ ಕ್ಯಾಬ್ ಓಲಾ ಊಬರ್ಸ್ ಆಟೋ ಡ್ರೈವರ್ಗಳಿಗೆ ಇಲ್ಲ ಕ್ಯಾಬ್ ಡ್ರೈವರ್ಸ್ಗೆ ಹುಷಾರಾಗಿರಿ ಅಂತ ಅದನ್ನೇ ಹೇಳ್ತಾ ಇರೋದು ನಾನು ಇವಾಗ. ನೀವೆಲ್ಲ ರ್ಯಾಪಿಡೋ ಓಲಾ ಯೂಬರ್ ಎಲ್ಲ ಓಡಾಡ್ತೀರಾ. ಎಷ್ಟೋ ಜನ ನಮಗೆ ರ್ಯಾಪಿಡೋದಲ್ಲಿ ಹೆಣ್ಮಕ್ಳು ರ್ಯಾಪಿಡೋದಲ್ಲಿ ನಮ್ಗೆ ಸೇಫ್ಟಿ ಇಲ್ಲ, ಯೂಬರಲ್ಲಿ ಸೇಫ್ಟಿ ಇಲ್ಲ, ಏನೋ ಈ ಥರ ಎಲ್ಲ ಮಾತಾಡ್ತಾರೆ. ಸೊ ಎಷ್ಟು ಜನ ರ್ಯಾಪಿಡೋ ಯೂಬರ್ಸ್ ಡ್ರೈವರ್ಸ್ ಬಗ್ಗೆ ಸೇಫ್ಟಿ ಬಗ್ಗೆ ಯೋಚನೆ ಮಾಡಿದ್ದಾರೆ. ಸೊ ಇವತ್ತು ಒಂದು ನನ್ನ ಫ್ರೆಂಡ್ಗೆ ಒಂದು ಘಟನೆ ನಡೆದಿದೆ ಮೊನ್ನೆ. ಏನಪ್ಪ ಘಟನೆ ಅಂತ ಅಂದ್ರೆ, ಇದು scam. ಯಾರಿಗೆ scam ಅಂತಂದ್ರೆ ಓಲಾ ಯೂಬರ್ ಮತ್ತೆ ಈ ಈ ಯಾ ಕ್ಯಾಬ್ ಡ್ರೈವರ್ಸ್ ಇರ್ತಾರಲ್ಲ, ಕ್ಯಾಬ್ ಮತ್ತೆ ಆಟೋ ಚಾಲಕರಿಗೆ, ಅವ್ರಿಗೆ ತುಂಬಾ ದೊಡ್ಡ scam ಮಾಡ್ತಾ ಇದ್ದಾರೆ ಜನ. scam ಜನ scam ಮಾಡ್ತಾ ಇಲ್ಲ, ಒಂದಷ್ಟು ಜನಗಳು. ಸೊ ಇವತ್ತು ಆ scam ಓಲಾ ಊಬರ್ ಡ್ರೈವರ್ಗಳು ಎಷ್ಟು ಸೇಫ್ಟಿ ಆಗಿರಬೇಕು ಅಂತ ಆ scam ಬಗ್ಗೆ ಮಾತಾಡೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sanjay. Welcome back to our channel. ಈ scam ಈ ರ್ಯಾಪಿಡೋ ಮತ್ತು ಓಲಾ ಡ್ರೈವರ್ಸ್ಗಳಿಗೆ ಏನ್ scam ಆಗ್ತಾ ಇದೆಯಪ್ಪ ಅಂತಂದ್ರೆ, ಇದು ಡೇ ಹೊತ್ತಾಗಲ್ಲ scam, ರಾತ್ರಿ ಹೊತ್ತು ಜಾಸ್ತಿ scam ಆಗೋದು. ರಾತ್ರಿ ಹೊತ್ತೆ ಸ್ಪೆಷಲ್ ಆಗಿ ಗಾಡಿ ಓಡಿಸೋರು ತುಂಬಾ ಜನ ಇರ್ತಾರೆ. ಬೆಳಗ್ಗೆ ಹೊತ್ತು ಓಡಿಸಲ್ಲ ಅವ್ರು, ರಾತ್ರಿ ಹೊತ್ತು ಓಡಿಸ್ತಾರೆ. ಯಾಕಂದ್ರೆ ಟ್ರಾಫಿಕ್ ಎಲ್ಲ ಕಮ್ಮಿ ಇರ್ತದೆ. ಸೊ ಒಂದ್ ಸ್ವಲ್ಪ ಹಣಕಾಸು ಚೆನ್ನಾಗಿ ಮಾಡ್ಕೋಬಹುದು ಅನ್ನೋ ಒಂದು ಕಾರಣಕ್ಕೆ ರಾತ್ರಿ ಆಟೋ ಮತ್ತೆ ಕ್ಯಾಬ್ ಓಡಿಸ್ತಾರೆ. ಸೊ ಏನಪ್ಪ ಈ scam ಅಂತ ಅಂದ್ರೆ ನೋಡಿ, ಅವರು ರ್ಯಾಪಿಡೋ ಮಾಡ್ತಾ ಇರ್ತಾರೆ, ಒಂದು ಹನ್ನೆರಡು ಗಂಟೆ ಮೇಲೆ ಆನ್ ಮಾಡ್ಕೋತಾರೆ ರ್ಯಾಪಿಡೋ ಮತ್ತೆ ಯೂಬರ್ ಕ್ಯಾಬ್ ಅಲ್ಲಿ. ಸೊ ಕ್ಯಾಬಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಯಾವುದೋ ಒಂದು ಆರ್ಡರ್ ಬೀಳುತ್ತೆ, ನಾರ್ಮಲ್ ಆಗಿ ಒಂದು ಆರ್ಡರ್ ಬೀಳ್ತದೆ, ಎಲ್ಲೋ ಒಂದು ಇಲ್ಲಿಗೆ ಹೋಗ್ಬೇಕು ಅಂತ ಒಂದು ಬುಕಿಂಗ್ ಬೀಳ್ತದೆ, ಬುಕಿಂಗ್ ಅಕ್ಸೆಪ್ಟ್ ಮಾಡ್ತಾರೆ ಅವರು. ಸೊ ಈ ಕ್ಯಾಬ್ ಡ್ರೈವರ್ ಏನ್ ಮಾಡ್ತಾರೆ, ಆಬ್ವಿಯಸ್ಲಿ ಬುಕಿಂಗ್ ಬಿದ್ಮೇಲೆ ಅವ್ರದ್ದು ಲೊಕೇಶನ್ ತೋರಿಸುತ್ತೆ, ಲೊಕೇಶನ್ಗೆ ಹೋಗ್ಬೇಕು. ಸೊ ಅವ್ರು ಲೊಕೇಶನ್ಗೆ ಹೋಗವ್ರೆ, ಲೊಕೇಶನ್ ಹೋದ್ಮೇಲೆ ಯಾರು ಜನ ಇಲ್ಲ ಅಲ್ಲಿ, ಯಾವ್ದು ಬ್ರಿಡ್ಜ್ ಮೇಲೆ ಲೊಕೇಶನ್ ಇಲ್ಲ, ಯಾವ್ದು ಜನನೂ ಇಲ್ಲ, ಏನು ಲೊಕೇಶನ್ ಅಲ್ಲಿ ತೋರಿಸ್ತಾ ಇದೆ. ಅಲ್ಲೊಂದು ಮೆಸೇಜ್ ಬರುತ್ತೆ, ನಾನು ಇಲ್ಲಿ ಬಂದಿದ್ದೀನಿ ಅಂತ ಒಂದು ಅರೈವ್ಡ್ ಅಂತ ಒಂದು ಮೆಸೇಜ್ ಬರುತ್ತೆ. ಸೊ ಮೆಸೇಜ್ ಫೋನ್ ಮಾಡ್ತಾರೆ, ಆ ನಂಬರ್ಗೆ ಫೋನ್ ಹೋಗಲ್ಲ, ಆ ಮೆಸೇಜ್ ಹಾಕ್ತಾರೆ, ನಾನು ಬಂದಿದ್ದೀನಿ ನಾನು ಇಲ್ಲಿ ವೇಟಿಂಗ್ ಫಾರ್ you ಅಂತ ಕಸ್ಟಮರ್ಗೆ ಮೆಸೇಜ್ ಹಾಕ್ತಾರೆ. ಸೊ ಕಸ್ಟಮರ್ ಇದ್ದವ್ರು ಏನು ಮಾಡ್ತಾರೆ, ಫೋನ್ ಮಾಡಿದ್ರೆ ಫೋನ್ not reachable, ಇಲ್ಲಿ ಏನೋ ಬೇರೆ ಏನೋ ಬರ್ತಾ ಇದೆ. ಸೊ ಕಸ್ಟಮರಿಂದ ಒಂದು ರಿಪ್ಲೈ ಬರ್ತದೆ, you want ಬಿ ಜಿ ಅಂತ. ಸೊ ಏನಪ್ಪ ಈ ಬಿ ಜಿ ಅಂತಂದ್ರೆ ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಆಗ್ಬೋದು, ಹಳ್ಳಿ ಜನಕ್ಕಿಲ್ಲ ಇವ್ರಿಗೆ ಗೊತ್ತಾಗಲ್ಲ ಬಿ ಜಿ ಅಂದ್ರೆ ಏನು ಅಂತ. You want B G ಅಂತ ಅವ್ರಿಗೆ ಆ ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ. ಇವನು ನಮ್ಮ ಫ್ರೆಂಡ್ಗೆ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಏನಪ್ಪ ಇದು ಬಿ ಜಿ ಅಂದ್ರೆ ಏನು ಅಂತ ಅರ್ಥ ಆಗಿಲ್ಲ ಅವ್ರಿಗೆ. ಸೊ ಕೆಲವು ಜನಕ್ಕೆ ಅರ್ಥ ಆಗಿರಲ್ಲ, ಕೆಲವು ಜನಕ್ಕೆ ಅರ್ಥ ಆಗಿರುತ್ತೆ. ಸೊ ಯಾರಿಗೆ ಅರ್ಥ ಆಗಿಲ್ಲ ದಯವಿಟ್ಟು ಅದನ್ನ ಕೇಳಿ ತಿಳ್ಕೊಂಡು ಒಂದ್ಸರಿ ನೋಡಿ ಏನು ಅಂತ ಬಿ ಜಿ ಅಂತಂದ್ರೆ. ಸೊ ಬಿ ಜಿ ಅಂತ ಕೇಳೋರು ಇವ್ರಿಗೆ ಗೊತ್ತಾಗಿಲ್ಲ, ಆಮೇಲೆ ಫ್ಲಾಶ್ ಆಗಿದೆ, ಓಹೋ ಓಕೆ ಏನೋ ಸಮಥಿಂಗ್ is going wrong ಅಂತ. So yes or no, you want B G yes or no ಅಂತ ಕಳ್ಸಿರೋದು. ಸೊ ಇವ್ರು ಏನ್ ಮಾಡಿದ್ದಾರೆ, ನೋ ಅಂತ ಕೊಟ್ ನೋ ಅಂತ ಕಳ್ಸಿದ್ದಾರೆ ಡೈರೆಕ್ಟ್ ಆಗಿ ಅಲ್ಲಿ ಮೆಸೇಜ್ ಅಲ್ಲಿ ನೋ ಅಂತ. ಇಮಿಡಿಯೇಟ್ ಆಗಿ ಕ್ಯಾಬ್ದು ಅದು ಕಷ್ಟ ಏನು ಒಂದು ಆರ್ಡರ್ ಆಗಿತ್ತಲ್ಲ, ಬುಕ್ ಮಾಡಿದ್ರಲ್ಲ ಆಟೋನ ಕ್ಯಾಬ್ನ, ಅದನ್ನ ಇಮಿಡಿಯೇಟ್ ಕ್ಯಾನ್ಸಲ್, ಇಮಿಡಿಯೇಟ್ ಡಿಲೀಟ್ ಆಗೋದು, ಕ್ಯಾನ್ಸಲ್ ಆಯ್ತದು. ಸೊ ಇವ್ರಿಗೆ ಒಂಥರ ಶಾಕು, ಓಹೋ okay something is going wrong ಅಂತ ಅನ್ಸಿ ಇವ್ರು ಏನ್ ಮಾಡಿದ್ರು, ವಾಪಸ್ ಬಂದಿದ್ದಾರೆ. ಬುಕಿಂಗ್ ಕ್ಯಾನ್ಸಲ್ ಆಯ್ತು ಹೆಂಗೋ ಅಂದ್ಬಿಟ್ಟು ವಾಪಸ್ ಬಂದಿದ್ದಾರೆ. ಅಕಸ್ಮಾತ್ ನೀವೇನಾದ್ರೂ ಎಸ್ ಅಂತ ಹಾಕಿದ್ರೆ ಏನಾಗುತ್ತಪ್ಪ ಅಂತಂದ್ರೆ, you want B G ಅಂತ ಕೇಳ್ತಾರೆ ಅವರು, ನೀವು ಎಸ್ ಅಂತ ಕೇಳ್ತೀರಾ. ಸೊ ನೀವು ಹೋಗ್ತೀರಾ ಅಡ್ರೆಸ್ಗೆ, ಅವಾಗ ಇಲ್ಲಿಗೆ ಬನ್ನಿ ಅಂತ ಹೇಳ್ತಾರೆ, ಇಲ್ಲ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಅಕಸ್ಮಾತ್ ಅವ್ರು ನಿಮ್ಮನ್ನ ಕರ್ಸಿದ ತಕ್ಷಣ ಏನ್ ಮಾಡ್ತಾರೆ, ಯಾವುದೋ ಒಂದು ರೂಮ್ಗೋ ಇಲ್ಲ ಯಾವುದೋ ಒಂದು ಜಾಗ ಖಾಲಿ ಜಾಗಕ್ಕೋ ಕರ್ಕೊಂಡು ಹೋಗ್ತಾರೆ. ರಾತ್ರಿ ಎರಡು ಮೂರು ಗಂಟೆಗೆ ಯಾರಿಗೂ ಗೊತ್ತಿರಲ್ಲ, ನೀವೇನೋ ಒಬ್ರು ಮಾಡ್ಕೊಂಬಿಡ ಏನೋ ಆಗ್ಬಿಡ್ತದೆ ಅಂತ ಅನ್ಬಿಟ್ಟು ನೀವು ಹೊರ್ಟೋಗ್ತೀರಾ. ಸೊ ಅವಾಗ ಏನಾಗುತ್ತೆ, ಅವರು ಅವರ ಒಂದು ಹುಡುಗರು ಅವರೊಂದು ಗ್ಯಾಂಗ್ ಅಟ್ಯಾಕ್ ಮಾಡ್ತಾರೆ ನಿಮ್ಮನ್ನ. ಓ ಪಟ್ಟಂತ ಅಟ್ಯಾಕ್ ಮಾಡಿ ನಿಮ್ನ ಹತ್ರ ಇರೋದೇನೇ ಕಿತ್ಕೊಂಡು, ಈ ಕ್ಯಾಬ್ ಓಲಾ ಊಬರ್ಸ್ ಆಟೋ ಡ್ರೈವರ್ಗಳಿಗೆ ಇಲ್ಲ ಕ್ಯಾಬ್ ಡ್ರೈವರ್ಸ್ಗೆ ಹುಷಾರಾಗಿರಿ ಅಂತ ಅದನ್ನೇ ಹೇಳ್ತಾ ಇರೋದು ನಾನು ಇವಾಗ. ಈ ತರ ಮಾಡ್ಬಿಡ್ತಾರೆ, ನೀವು ಅನ್ಕೊಂಡಿರಲ್ಲ ಈ ತರ ಆಗ್ಬಿಡ್ತಾರೆ ಅಂತ. ಒಂದು ಐದು ಜನ ಅಟ್ಯಾಕ್ ಮಾಡಿ ನಿಮ್ಮನ್ನ ಎಲ್ಲ ಐಟಮ್ ಕಿತ್ಕೊಂಡು ನಿಮ್ಮ ಹತ್ರ ಈ ಕಾಸು ಗೀಸು ಮೊಬೈಲ್ ಗಿಬೈಲ್ ಎಲ್ಲ ಕಿತ್ಕೊಂಡು ಕಳಿಸ್ತಾರೆ. ಸೊ ಈ ತರ ಈ ಸ್ಕ್ಯಾಮ್ಗಳು ನಡೀತಾ ಇರೋದು. ದಯವಿಟ್ಟು ರಾತ್ರಿ ಹೊತ್ತು ಯಾರು ನೀವು ತುಂಬಾ ಕ್ಯಾಬು ಆಟೋ ಎಲ್ಲ ಓಡಿಸ್ತೀರ ಹುಷಾರಾಗಿ ಓಡಿಸಿ, ಕೇರ್ಫುಲ್ ಆಗಿ ಓಡಿಸಿ. ಅಥವಾ ಆಮೇಲೆ ಇನ್ನೊಂದು ಏನ್ ತರ ನಡೆಯುತ್ತೆ ಅಂತಂದ್ರೆ, ನೀವು ಎಲ್ಲೋ ಇಲ್ಲಿ ನಮ್ಮ ಅಜ್ಜಿ ತಾತನಿಗೆ ಕಾಲ ಆಗಲ್ಲ, ಸ್ವಲ್ಪ ಅವ್ರಿಗೆ ಒಂಚೂರು ಮನೆಯವ್ರಿಗೂ ಬರಬೇಕು ಸರ್ ನೀವು ಅಂತ ಎರಡು ಗಂಟೆಗೆ ಹೇಳ್ತಾರೆ. ಎರಡು ಮೂರು ಗಂಟೆ ರಾತ್ರಿಲಿ ಅವ್ರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಜೆನ್ಯೂನ್ ಆಗಿರೋರು ಇರ್ತಾರೆ, ಇಲ್ಲ ಅಂತಲ್ಲ, ಬಟ್ ಎಷ್ಟೋ ಜನ ಸರ್ ಇಲ್ಲ ಸ್ವಲ್ಪ ಒಳಗಡೆ ಬರ್ಬೇಕು ನೀವು, ಡೆಡ್ ಎಂಡ್ ಒಳಗಡೆ, ಈ ತರ ಡೆಡ್ ಎಂಡ್ ರೋಡ್ ಕರ್ಸ್ಕೊತಾರೆ. ಯಾಕಂದ್ರೆ ನೀವು ಗಾಡಿ ತಿರ್ಗ್ಸಕ್ ಆಗದೆ ಇರೋ ತರ, ನೀವು ಗಾಡಿ ಇಮಿಡಿಯೇಟ್ ತಿರ್ಗಿಸಿ ಹೋಗದೆ ಇರೋ ತರ, ಪಾಸ್ ಆಗದೆ ಇರೋ ತರ ಮಾಡ್ಬಿಡ್ತಾರೆ ಅವರು. ಸೊ ಹಂಗಾಗಿ ರಾತ್ರಿ ರಾತ್ರಿ ಎಲ್ಲ ಯೂಬರು ಕ್ಯಾಬ್ ಮತ್ತೆ ರ್ಯಾಪಿಡೋ ಆಟೋ ಎಲ್ಲ ಓಡಿಸ್ತಾರೆ ಅವರು. ದಯವಿಟ್ಟು ಹುಷಾರಾಗಿ ಓಡಿಸಿ. ತುಂಬಾ ಸ್ಕ್ಯಾಮ್ಗಳು ನಡೀಬೋದು. ನಿಮ್ scam ಜೊತೆಗೆ ನಿಮ್ ಕಾಸು ನಿಮ್ ಫೋನ್ ಎಲ್ಲ ಹೋಗ್ಬೋದು. ಸೊ ಹಂಗಾಗಿ ಈ ವಿಡಿಯೋ ಮಾಡಬೇಕು ಅನ್ನಿಸ್ತು. ನಮ್ ಯಾರ್ಯಾರು ಈ ಒಬ್ಬ ಓಲಾ ಊಬರ್ ಓಡಿಸ್ತೀರೋ ಅವರೆಲ್ಲ ಹುಷಾರಾಗಿರಿ. ಈ ವಿಡಿಯೋ ಮಾಡಬೇಕು ಅನ್ನಿಸ್ತು. ನಿಮ್ಮ ಕ್ಯಾಬ್ ಮತ್ತೆ ಆಟೋ ಡ್ರೈವರ್ಸ್ಗಳನ್ನ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗಲಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಜಯ್. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then, thank you.